ಅದೊಂದು ಟೈಮ್ಗೆ ಕಾಯ್ತಾ ಇದ್ದೆ ನಾನು. ಈಗ ಟೈಮ್ ಬಂತು. ಒಂದು ವರ್ಷದೊಳಗೆ ನನಗೆ ಡಾಲರ್ ಕಂಪ್ಲೀಟ್ ಆಯಿತು ನಂದು. ಮತ್ತು ಹಣ ಎಷ್ಟು ಬರ್ತದೆ ಅದಲ್ಲ ಪ್ರಶ್ನೆ. ಒಟ್ರಾಶಿ ಒಂದು ಚಾನಲ್ ಮಾಡಿ ಹಾಗೆ ವೀಡಿಯೋ ಎಲ್ಲ ಮಾಡ್ತಿದ್ದೆ, ಅದು ಕೂಡ ಎಡಿಟಿಂಗ್ ಕೂಡ ಗೊತ್ತಿರಲಿಲ್ಲ. ಮತ್ತು ನನ್ನ ಡಾಲರ್ ಇಷ್ಟು ಬೇಗ ಕಂಪ್ಲೀಟ್ ಆಯಿತು ಯಾಕಂದರೆ ನನಗೆ ಕಮೆಂಟ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದುವರೆಗೆ ನನಗೆ ಗೊತ್ತಿಲ್ಲ ಅದು ವೈರಲ್ ಆಗಿದೆ ಅಂತ. ಇದು ಓಡೋದಂದರೆ ಓಡ್ತಾನೆ ಇತ್ತು, ಎಷ್ಟು ಫಾಸ್ಟ್ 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 ಓಡಿತಂದರೆ ಸಹಿಸಲಿಲ್ಲ. ನನ್ನ ಚಾನಲ್ ಮೊನಟೈಸ್ ಆಗ್ತದೆ, ಈ ಜನ್ಮದಲ್ಲಿ ಮೊನಟೈಸ್ ಆಗ್ತದೆ ಅಂತ ಕೂಡ ಅದು ಕೂಡ ಎನಿಸಲಿಲ್ಲ. ಹಾಯ್ ಎಲ್ರಿಗೂ, ಇವತ್ತೊಂದು ಖುಷಿಯ ವಿಷಯ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡುವಂತ ಬಂದಿದ್ದೇನೆ. ನಿಮಗೆ ಟೈಟಲ್ ನೋಡಿ ಗೊತ್ತಾಗಿರ್ಬೋದು ಏನು ಖುಷಿ ವಿಷಯ ಅಂತ. ಯಾಕಂದರೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದವರು, ನಿಮಗೆ ತಿಳಿಸುವುದು ನನ್ನ ಕರ್ತವ್ಯ. ಹಾಗಾಗಿ ವಿಡಿಯೋ ಮಾಡ್ತಿದ್ದೇನೆ. ಡಾಲರ್ ಬಂದಿದೆ ಗೊತ್ತಾಯ್ತಲ್ವ, ಡಾಲರ್ ಕಂಪ್ಲೀಟ್ ಆಗಿದೆ. $100 ಕಂಪ್ಲೀಟ್ ಆಗಿ ತುಂಬ ದಿನ ಆಯಿತು, ಒಂದು 2 ವಾರನೇ ಆಯಿತು ಅಂತ ಕಾಣ್ತದೆ. ಅದಕ್ಕಾಗಿ ನಿಮಗೂ ಹೇಳಿದರೆ ನಿಮಗೂ ಖುಷಿ ಆಗ್ತದಲ್ವ, ಯಾಕಂದರೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದವರು. ಅದಕ್ಕಾಗಿ ನಿಮಗೆ ಹೇಳೋಣ ಅಂತ ನಾನಿವತ್ತು ವೀಡಿಯೋ ಮಾಡ್ತಿದ್ದೇನೆ. ಎಲ್ಲಿಗೆ ಸಪೋರ್ಟ್ ಮಾಡಿದ ಎಲ್ರಿಗೂ thank you so much. ಯಾರೆಲ್ಲ ಸಪೋರ್ಟ್ ಮಾಡಿದ ಎಲ್ರಿಗೂ thank you. ಹೇಳಲಿಕ್ಕಾಗೋದಿಲ್ಲ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಅಂತ. ಇವತ್ತು ಈಗ ಅಂದರೆ ಮೊನಟೈಸ್ ಆಗಲಿಕ್ಕೆ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ನನಗೆ. ಮೊನಟೈಸ್ ಆಗಿ ಈಗ ಒಂದು ವರ್ಷ ಆಗ್ತಾ ಬಂತು. ಒಂದು ಮೊನಟೈಸ್ ಆಗಿ ಒಂದು ವರ್ಷದೊಳಗೆ ನನಗೆ ಡಾಲರ್ ಕಂಪ್ಲೀಟ್ ಆಯಿತು ನಂದು. ಅದೇ ಒಂದು ಖುಷಿ. ಮತ್ತು ಹಣ ಎಷ್ಟು ಬರ್ತದೆ ಅದಲ್ಲ ಪ್ರಶ್ನೆ. ಒಂದು ಚಾನಲ್ ಮಾಡಿದಾಗ ಅದಕ್ಕೊಂದು ರೂಲ್ಸ್ ಇರ್ತದಲ್ವ, 1000 ಸಬ್ಸ್ಕ್ರೈಬರ್ ಆಗಬೇಕು, ಮತ್ತು 4K watch hour ಆಗಬೇಕಂತ ರೂಲ್ಸ್ ಇರ್ತದಲ್ಲ, ಅದೆಲ್ಲ ಕಂಪ್ಲೀಟ್ ಆಯಿತು. 4K complete ಆಗಲಿಕ್ಕೆ ನನಗೆ 2 ವರ್ಷ ಆಯಿತು. ಅಂದರೆ ನಾನು ಚಾನಲ್ ಮಾಡಿ ಬಿಟ್ಟುಬಿಟ್ಟದ್ದು, ನನಗೆ ಅದರ ಚಾನಲ್ ಬಗ್ಗೆ ಏನು ಗೊತ್ತಿರಲಿಲ್ಲ. ಒಟ್ರಾಶಿ ಒಂದು ಚಾನಲ್ ಮಾಡಿ ಹಾಗೆ ವೀಡಿಯೋ ಎಲ್ಲ ಮಾಡ್ತಿದ್ದೆ, ಅದು ಕೂಡ ಎಡಿಟಿಂಗ್ ಕೂಡ ಗೊತ್ತಿರಲಿಲ್ಲ. ನನ್ನ ಸ್ಟಾರ್ಟಿಂಗ್ ಇದ್ದು ವೀಡಿಯೋ ಎಲ್ಲ ನೋಡಿದರೆ ಅದರಲ್ಲಿ ನಿಮಗೆ ಗೊತ್ತಾಗ್ತದೆ ಎಡಿಟಿಂಗ್ ಎಷ್ಟು ನಂದು ಪುವರ್ ಇತ್ತು ಅಂತ. ಈಗ ಸ್ವಲ್ಪ ಇಂಪ್ರೂವ್ ಆಗಿದ್ದೇನೆ. ಅಂದರೆ ಬೇರೆಯವರಿಂದಲೇ ಕಲ್ತದ್ದು, ಕೆಲವೆಲ್ಲ ಯೂಟ್ಯೂಬ್ ನೋಡಿ ಎಲ್ಲ ಕಲ್ತಿದ್ದೇನೆ. ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ ನೋಡಿಯೇ, ಬೇರೆ ಯಾರ್ದೋ ಯೂಟ್ಯೂಬೆಲ್ಲ ನೋಡಿ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು. ಅದೇ ಚಾನಲ್ ಸ್ಟಾರ್ಟ್ ಮಾಡುವಾಗ ನನಗೆ ಒಂದು ABCD ಏನು ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನು ಒಟ್ಟಿಗೆ ಒಂದು ವೀಡಿಯೋ ಮಾಡಿ ಹಾಕ್ತಿದ್ದೆ, ಮನೆಯಲ್ಲೇ ಕುಕ್ಕಿಂಗ್ ಇದ್ದ, ಹೊರಗೆ ಹೋಗೋದು ಅದೇ ಎಲ್ಲ ವೀಡಿಯೋ ಮಾಡಿ ಹಾಕ್ತಿದ್ದೆ. ಮತ್ತು ನನಗೆ ವ್ಯೂಸ್ ಕೂಡ ಬರ್ತಿರ್ಲಿಲ್ಲ, ಒಂದೇ ಒಂದು ಕಮೆಂಟ್ಸ್ ಬರ್ತಿರಲಿಲ್ಲ, ವ್ಯೂಸ್ ಕೂಡ ಬರ್ತಿರಲಿಲ್ಲ. ಅದಕ್ಕೆ ತುಂಬ ಒಂಥರ ವ್ಯೂಸ್ ಬಂದರೆ ಖುಷಿ ಆಗ್ತದಲ್ಲ, ವ್ಯೂಸ್ ಬಂದರೆ ನಮ್ಮದು ವೀಡಿಯೋ ಯಾರಿಗೂ ಇಷ್ಟ ಆಗ್ತದೆ, ಮಾಡುವಂಥ ಮನಸ್ಸು ಬರ್ತದೆ ನಮಗೆ. ಇದು ಏನು ಒಂದು ವ್ಯೂಸೇ ಬರ್ತಿರಲಿಲ್ಲ. ಆವಾಗ ನಾನು ಮತ್ತೆ ಮಧ್ಯ ಮಧ್ಯದಲ್ಲಿ ಬ್ರೇಕು ಕೂಡ ತಗೊಂಡಿದ್ದೆ, ವೀಡಿಯೋ ಮಾಡಲಿಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ. 3 ಮಂತ್ಸು 4 ಮಂತ್ಸ್ ಎಲ್ಲ ಬ್ರೇಕ್ ತಗೊಂಡಿದ್ದೆ. ಊರಿಗೆ ಹೋಗುವಾಗ ಟ್ರಾವೆಲ್ ವೀಡಿಯೋ ಕೂಡ ಮಾಡಲಿಲ್ಲ ನನಗೆ, ಯಾಕಂದರೆ ನನಗೆ ಅಷ್ಟು ಗೊತ್ತಿರಲಿಲ್ಲ ಮಾತಾಡಲಿಕ್ಕೆ ಅದು ಇದು. ಈಗ ಸ್ವಲ್ಪ ಆದರೂ ಕಲ್ತಿದ್ದೇನೆ ಮಾತಾಡಲಿಕ್ಕೆಲ್ಲ. ಅಂದರೆ ಈಗ ಲೈವ್ಗೆಲ್ಲ ಜಾಯ್ನ್ ಆಗ್ತೇನಲ್ವ, ಹಾಗಾಗಿ ಸ್ವಲ್ಪ ಆದರೂ ಮಾತಾಡಲಿಕ್ಕೆಲ್ಲ ಕಲ್ತಿದ್ದೇನೆ ಲೈವ್ಗೆಲ್ಲ ಜಾಯ್ನ್ ಆಗಿ.
ಅದೇ ಊರಿಗೆ ಹೋಗುವಾಗ ಕೂಡ ಆಗ್ತಿರ್ಲಿಲ್ಲ, ಗ್ಯಾಪ್ ಎಲ್ಲ ಇರ್ತಿತ್ತು. ಅದು ವಿಡಿಯೋ ಹಾಕದಿದ್ದರೆ ಲೆಸ್ ಆಗ್ತದೆ ಅಂತ ಹೇಳ್ತಾರೆ. ನನಗೆ ಅದು ಗೊತ್ತಿಲ್ಲ, ಎಷ್ಟು ವಾಚ್ ಅವರ್ ನೋಡಲಿಕ್ಕೂ ಗೊತ್ತಿಲ್ಲ, ಹೇಗೆ ನೋಡೋದು ಅದರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಮತ್ತು ನಂದು ಒಂದು ವರ್ಷ ಆಗಿತ್ತು ಯೂಟ್ಯೂಬ್ ಓಪನ್ ಮಾಡಿ. ಆವಾಗ ಅದೇ ಹೇಳಿದಲ್ವ, ಮಧ್ಯ ಮಧ್ಯದಲ್ಲೆಲ್ಲ ಗ್ಯಾಪ್ ಇತ್ತು. ಹೀಗೆ ಬೇರೆಯವರ ಲೈವ್ಗೆಲ್ಲ ಸ್ಟಾರ್ಟ್ ಮಾಡಿದ್ದೆ ನಾನು ಹೋಗೋದು. ಒಂದೆರಡು ಮೂರು ಲೈವ್ಗೆ ಹೋಗಿ ಸಪೋರ್ಟಿಗೆ ಮಾಡ್ತಿದ್ದೆ. ಆವಾಗ ಅವರು ಕೂಡ ಹೇಳ್ತಿದ್ರು, ನಿಂದು ವಾಚ್ ಅವರ್ ಇಲ್ಲ. ಆವಾಗ ಎಷ್ಟು ನಂದು 400 ಏನಿತ್ತು ಅಷ್ಟೇ. ಅದರಲ್ಲಿ ಎಷ್ಟು ಲೆಸ್ ಆಗಿದೆ ಅದು ಕೂಡ ನಾನು ಚೆಕ್ಕೆ ಮಾಡಲಿಲ್ಲ. ಎಷ್ಟು ಲೆಸ್ ಆಗಿದೆ ನನಗೆ ಒಂಚೂರು ಅದರ ಬಗ್ಗೆ ಗೊತ್ತಿರಲಿಲ್ಲ. ನೋಡಬೇಕು, ಅದೆಲ್ಲ ನೋಡಬೇಕಂತ ಗೊತ್ತಿರಲಿಲ್ಲ. ಹಾಗಾಗಿ 400 ನೋಡಿದ್ದೊಂದು ನೆನಪುಂಟು ನನಗೆ, 400 ವಾಚ್ ಅವರ್ ಇತ್ತಂತ. ಮತ್ತು ಕೆಲವರು ಲೈವ್ಗೆ ಹೋಗಿ ಸಪೋರ್ಟ್ ಮಾಡ್ತಿದ್ದಲ್ವ, ಆಗ ಹೇಳ್ತಿದ್ರು ನೀನು ಕೂಡ ಮಾಡು, ಇಲ್ಲಾಂದರೆ ತುಂಬ ಕಷ್ಟ ಉಂಟು, ವ್ಯೂಸ್ ಬರೋದಿಲ್ಲಲ್ಲ, 4K ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ನಾನು ಹೇಳಿದೆ, ನಾನು ಜಸ್ಟ್ ಟೈಮ್ ಪಾಸ್ಗೆ ಮಾಡೋದು, ಅದೆಲ್ಲ ಬೇಕಿಂತ ಇಲ್ಲ ನನಗೆ, ನಾನು ಲೈವ್ ಅಂತೂ ಮಾಡೋದಿಲ್ಲ ಅಂತ ಅವರಿಗೆ ಹೇಳ್ತಿದ್ದೆ. ಮತ್ತು ಒಂದು ಕಾರಣಕ್ಕಾಗಿ ನಾನು ತುಂಬ ಮನೆಯಲ್ಲಿ ತುಂಬ ನನಗೆ ಬೇಜಾರಾಗ್ತಿತ್ತು. ಹೀಗೆ ಕೂತ್ಕೊಂಡ್ರೆ ಮತ್ತು ತಲೆಬಿಸಿ ಆಗ್ತದೆ ಅಂತ ನಾನು ಮತ್ತೆ ಲೈವ್ ಸ್ಟಾರ್ಟ್ ಮಾಡಿದೆ. ಆವಾಗ ಒಂದು ವರ್ಷ ಆಲ್ರೆಡಿ ಆಗಿತ್ತು ನಂದು ಚಾನಲ್ ಮಾಡಿ. ಲೈವ್ಗೆ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಪರಿಚಯ ಆದರು. ಒಂದು ತುಳು ಚಾನಲ್ ಇತ್ತು ಫಸ್ಟು, ತುಳುವಲ್ಲೇ ವೀಡಿಯೋ ಮಾಡ್ತಿದ್ದೆ ಕುಕ್ಕಿಂಗ್ ಎಲ್ಲ ಮಾಡುವಾಗ. ಆವಾಗ ನನಗೆ ತುಳುವಿನವರು ಯಾರೂ ಸಿಕ್ಕಲಿಲ್ಲ, ಒಂದು ಎರಡು ಜನ ಮಾತ್ರ ಸಿಕ್ಕಿದರು. ನಾನು ತುಂಬ ಬೇಜಾರಲ್ಲಿ ಕೆಲಸ ಎಲ್ಲ ಮಾಡ್ತಿರ್ತಿದ್ದೆ. ಆವಾಗ ಒಂದು ಚಾನಲ್, ಅವರದ್ದು ಕೂಡ ಚಾನಲ್ ಉಂಟು, ಶ್ರುತಿ ಅಂತ, ಶೆಟ್ಟಿಸ್ ಥಿಂಕ್ ಪೀಸ್ ಅಂತ. ಅವರು ಸ್ವಲ್ಪ ನನಗೆ ಧೈರ್ಯ ಹೇಳ್ತಿದ್ದೆವು, ನಾವು ಹೇಳ್ತೇವೆ ಮಾಡಿ ನೀವು ಅಂತ ಅವರೆಲ್ಲ ಸ್ವಲ್ಪ ನನಗೆ ಧೈರ್ಯ ಹೇಳ್ತಿದ್ರು. ಮತ್ತು ಅದೇ ನಾನು ಲೈವ್ ಸ್ಟಾರ್ಟ್ ಮಾಡಿದ್ದೆಲ್ಲ. ಲೈವ್ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಕನ್ನಡದವರೇ ಜಾಸ್ತಿ ಪರಿಚಯ ಆದರು. ಮತ್ತು ಆವಾಗ ತುಳುವಿನವರು ಕೂಡ ನನಗೆ ತುಂಬ ಜನ ಪರಿಚಯ ಆದರು. ಮತ್ತು ಬೇರೆಯವರ ಲೈವಲ್ಲಿ ಕೂಡ ತುಳುವಿನವರು, ಕನ್ನಡದವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಕನ್ನಡದವರು ಜಾಸ್ತಿ ಇದ್ದಾರೆ, ತುಳುವಿನವರು ಸ್ವಲ್ಪ ಕಮ್ಮಿ, ಆದರೆ ಕನ್ನಡದವರು ಜಾಸ್ತಿ ಜನ ಸಪೋರ್ಟ್ ಮಾಡಿದ್ದಾರೆ, ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಜನವರಿಯ ಫೆಬ್ರವರಿಯಲ್ಲೇ ಏನೋ ನಾನು ಸ್ಟಾರ್ಟ್ ಮಾಡಿದ್ದೆ ಲೈವು. ಮತ್ತು ನನಗೆ ಸೆಪ್ಟೆಂಬರಲ್ಲಿ ಮೊನಟೈಸ್ ಆಯಿತು. ಸಪೋರ್ಟ್ ಮಾಡಿದವರು ತುಂಬ ಜನ ಇದ್ದಾರೆ. ಲೈವಿಗೆ ಬಂದು ಜಾಯಿನ್ ಆಗಿ, ಟುಗೆದರ್ಗೆ ಜಾಯಿನ್ ಆಗಿ ತುಂಬ ಸಪೋರ್ಟ್ ಮಾಡಿದವರಿದ್ದಾರೆ. ಈಗ ಹೆಸರೆಲ್ಲ ಕೆಲವರದ್ದು ನೆನಪುಂಟು, ಆಗ ಯಾಕಂದರೆ ಈಗಲೂ ಟಚ್ಚಲ್ಲಿ ಇದ್ದಾರೆ ಅವರು. ಮತ್ತು ಕೆಲವರು ಲೈವಿಗೆ ಸಪೋರ್ಟ್ ಮಾಡಿ ಮತ್ತು ನನ್ನ ಈಗ ವೀಡಿಯೋಗೂ ಕೂಡ ಸಪೋರ್ಟ್ ಮಾಡುವವರು ಕೂಡ ಇದ್ದಾರೆ ಒಂದು ವರ್ಷದಿಂದ. ಅದೆಲ್ಲ ನೆನಪು ಹೋಗೋದಿಲ್ಲ, ಅಂದರೆ ಒಂದು ವರ್ಷದಿಂದಲೂ ಸಪೋರ್ಟ್ ಮಾಡ್ತಾಯಿದ್ರಲ್ವ. ಕೆಲವರು ಎಲ್ಲ ಸಪೋರ್ಟ್ ಮಾಡಿದವರು ಈಗ ಎಲ್ಲಿ ಕೆಲವರೆಲ್ಲ ಕಾಣ್ತಿಲ್ಲ. ಹಾಗಾಗಿ ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಅಂದರೆ ಎಲ್ಲರದ್ದು ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದವರು ಯಾರಂದರೆ ನಮ್ಮದು ಕವಿ ಟೀಚರ್ ಇದ್ದಾರೆ, ಮತ್ತು ರಮ್ಯಾ ಮಂಡ್ಯ ಹುಡುಗಿ ಅವರ ಹಸ್ಬೆಂಡ್ ಆಗಲಿ, ಮತ್ತು GML ಕೂಡ ಇದ್ದರು. GML ಕೂಡ ನನಗೆ ಲೈವ್ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಸಚಿನ್ ಅಂತ ಇದ್ದರು, ಸಚಿನ್ ಕೂಡ ಲೈವ್ ಜಾಯ್ನ್ ಆಗಿದ್ದರು.
ಕೆಲವರೆಲ್ಲ ಜಾಯ್ನ್ ಆಗಿದ್ದರು. ಅಮ್ಮ ಕೂಡ ಒಂದು ಸಲ ಜಾಯ್ನ್ ಆಗಿದ್ಲು. ಮತ್ತು ತುಂಬ ಜನ ಜಾಯ್ನ್ ಆಗಿದ್ದರು. ತುಳಿನವರು ದುಬೈಯಲ್ಲಿ ನನಗೆ ಎರಡು ಮೂರು ಜನ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ದುಬೈಯಲ್ಲಿ ನನಗೆ ಲಚ್ಚು ಇದ್ದರು, ಲಚ್ಚು ಸಪೋರ್ಟ್ ಮಾಡಿದರು. ಮತ್ತು ಲತೀಶ್ ಇದ್ದರು, ಲತೀಶ್ ಅಂತ, ಅವರು ಕೂಡ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದರು. ಜುಲೈ ಆಗಸ್ಟಲ್ಲಿ ತುಂಬ ಸೆಕೆ ಆದರೂ ಬಾಲ್ಕನಿಯಲ್ಲಿ ಕೂತ್ಕೊಂಡು ನನಗೆ ಸಪೋರ್ಟ್ ಮಾಡಿದರು ಆ ಸೆಕೆಯಲ್ಲಿ. ಮತ್ತು ಉಮೇಶ್ ಅಂತ ಕೂಡ ಇದ್ದರು. ಅವರು ಜಾಯ್ನ್ ಆಗಲಿಲ್ಲ, ಚಾನ್ಸ್ ಸಿಗಲಿಲ್ಲ ಅವರಿಗೆ ಜಾಯ್ನ್ ಆಗಲಿಕ್ಕೆ. ಅವ್ರದ್ದು ಡ್ಯೂಟಿ ಎಲ್ಲ ನೋಡಬೇಕಲ್ಲ, ಹಾಗಾಗಿ. ಅಂದರೆ ಮೆಸೇಜ್ ಮಾಡ್ತಿದ್ರು. ಅವರ ಕವನ ಎಲ್ಲ ತುಂಬ ಒಳ್ಳೆಯದಿತ್ತು. ತುಂಬ ಎಂಜಾಯ್ ಮಾಡ್ತಿದ್ದೆವು ನಾವು ಅವರ ಕವನಕ್ಕೆಲ್ಲ. ಹಾಗೆ ಅವರು ಮೂವರು ತುಳುವಿನವರು ನನಗೆ ದುಬೈಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಕೆಲವರು ಇದ್ದರು ತುಳುವಿನವರು, ಅವರು ಮೆಸೇಜ್ ಸ್ವಲ್ಪ ಕಮ್ಮಿ ಆಗ್ತಿದ್ರು, ಆದರೆ ಜಾಯ್ನ್ ಆಗಿ ನೋಡ್ತಿದ್ರು ಅಂತ ಕಾಣ್ತದೆ. ಕೆಲವರು ಹೇಳ್ತಿದ್ರು, ಕೆಲವರದ್ದು ನೆನಪಿದೆ ನನಗೆ. ಅಶೋಕ್ ಅಂತ ಯಾರೋ ಇದ್ದರು, ಶಾರ್ಜಾದಲ್ಲಿದ್ದೇನೆ ಅಂತ ಹೇಳ್ತಿದ್ರು ಅವರು. ಅವ್ರದ್ದು ಮೆಸೇಜ್ ಕಮ್ಮಿ, ಆದರೆ ಲೈವೆಲ್ಲ ನೋಡ್ತಿದ್ರು ಅಂತ ಕಾಣ್ತದೆ. ಹಾಗೆ ಮತ್ತು ಚಾನಲ್ ಇದ್ದವರು ಕೂಡ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಚಾನಲ್ ಇಲ್ಲದವರು ಕೂಡ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ ಲೈವಿನಿಂದ ಹಿಡಿದು ಇದುವರೆಗೂ ನನಗೆ ಸಪೋರ್ಟ್ ಮಾಡಿದವರು ಒಬ್ಬರು ಇದ್ದಾರೆ, ಅವರು ಮುಕ್ತಿ ಅಂತ, ಸ್ಪ್ಯಾರೋ ನಮ್ಮದು. <laughs> ಅವರು ಕೂಡ ತುಂಬ ನೆನಪು ಈಗ ನನಗೆ. ಅಂದರೆ ಅವರು ಲೈವಿಂದ ಹಿಡ್ದು ವಿಡಿಯೋ ತನಕ ಯಾವುದೇ ವಿಡಿಯೋ ಆಗಲಿ ಅವ್ರದ್ದು ಕಮೆಂಟ್ ಬಂದೇ ಬರ್ತದೆ. ಅದರಲ್ಲಿ ಕೂಡ ವಿಶ್ ಮಾಡಿಕೊಂಡು, ಬೆಳಿಗ್ಗೆ ಮಾಡಿದ್ರೆ ಗುಡ್ ಮಾರ್ನಿಂಗ್ ಎಲ್ಲ ವಿಶ್ ಮಾಡಿಕೊಂಡು ಅವರು ಕಮೆಂಟ್ ಮಾಡ್ತಾರೆ. ತುಂಬ ಖುಷಿ ಆಗ್ತದೆ. Thank you so much ನಿಮಗೆ ಮುಕ್ತಿ ಅವರೇ. ನಿಮ್ಮ ಇದುವರೆಗಿನ ಸಪೋರ್ಟ್ಗೆ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಯಾರ್ದು ಮತ್ತೊಂದು ಜನ ಉಂಟು, ಭಟ್ರು. ಅದೇ ನಾನು ಹೇಳಿದೆಲ್ಲ, ಮತ್ತೆ ಮಧ್ಯದಲ್ಲಿ ನೆನಪು ಹೋಗ್ತದೆ. ನಮ್ಮ ಅಶ್ವತ್ಥಮ್ ಭಟ್ರು. <laughs> ಅಶ್ವತ್ಥಮ್ ಭಟ್ರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ. ಅವರನ್ನು ಹೇಗೆ ಮರೆಯೋದು? ಯಾರನ್ನು ಮರೆತಿಲ್ಲ. ಸಪೋರ್ಟ್ ಮಾಡಿದವರನ್ನು ಯಾರನ್ನು ಮರೆತಿಲ್ಲ, ಮರೆಯೋದು ಕೂಡ ಇಲ್ಲ. ನಿಮ್ಮಿಂದಾಗಿ ನನ್ನ ಚಾನಲ್ ಮೊನಟೈಸ್ ಆಗಿ ಡಾಲರ್ ಕಂಪ್ಲೀಟ್ ಆಯಿತು. ಎಲ್ಲ ನಿಮ್ಮಿಂದನೇ, ನಿಮ್ಮಿಂದ ಅಂತ ಹೇಳ್ಬೋದು. ಮತ್ತು ನನ್ನ ಡಾಲರ್ ಇಷ್ಟು ಬೇಗ ಕಂಪ್ಲೀಟ್ ಆಯಿತು ಯಾಕಂದರೆ ನಂದು ಒಂದು ವಿಡಿಯೋ ವೈರಲ್ ಆಯಿತು. 130K ಏನೋ ಜಾಸ್ತಿ ಹೋಗಿದೆ, 132K ಏನೋ ಆಗಿದೆ ಇದುವರೆಗೆ. ಅದರಲ್ಲಿ ಮಾತ್ರ ನನಗೆ ತುಂಬ ಡಾಲರ್ ಬಂತು. ಅದರಿಂದಾಗಿ ನನಗೆ ಡಾಲರ್ ಕಂಪ್ಲೀಟ್ ಆಯಿತು. ವಿಡಿಯೋ ಅಷ್ಟು ವೈರಲ್ ಆದರೆ ಮಾತ್ರ ಡಾಲರ್ ಬರಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ವ್ಯೂಸ್ಗೆ ಡಾಲರ್ ಬರೋದಿಲ್ಲ. ಅಂದರೆ ಅದು ನಾನು ಎಣಿಸಲೇ ಇಲ್ಲ. ಈಗ ನನ್ನ ಚಾನಲ್ಗೆ ಹೋಗಿ ನೋಡಿದರೆ ಇವಳಿಗೆ ಅಂತ ವ್ಯೂಸ್ ಬರೋದಿಲ್ಲ, ಹೇಗೆ $100 ಕಂಪ್ಲೀಟ್ ಆಯಿತು ಅಂತ ಯಾರಾದರೂ ಎಣಿಸ್ಬೋದು. ಅದು ನಂದು ಲಾಸ್ಟ್ ಇಯರ್ ವೀಡಿಯೋಗೆ ವ್ಯೂಸ್ ಬಂದಿದೆ, ವೈರಲ್ ಆಗಿದೆ.
ಅಂದರೆ ನಾನು ಅಕ್ಟೋಬರಿಗೆ ಊರಿಗೆ ಹೋಗಿದ್ದೆ. ಊರಲ್ಲಿ ಬರುವಾಗ ಒಂದು ವೀಡಿಯೋ ಮಾಡಿದ್ದೆ. ಇಲ್ಲಿಂದ ಹೋಗುವಾಗ ಕೂಡ ವೀಡಿಯೋ ಮಾಡಿದ್ದೆ. ಅದು ಅಷ್ಟು ವೈರಲ್ ಆಗಲಿಲ್ಲ, 13K ಏನು ಬಂದಿತ್ತು. ಇದು ಮ್ಯಾಂಗ್ಳೂರ್ ಟು ದುಬೈ ಬರುವಾಗ ಒಂದು ವೀಡಿಯೋ ಮಾಡಿದ್ದೆ, ಅದು ವೈರಲ್ ಆಯಿತು. ಅದು ನನಗೆ ಗೊತ್ತಿಲ್ಲ, ನಾವು ಹಿಂದಿನದ್ದು ಎಲ್ಲ ವೀಡಿಯೋ ನೋಡಲಿಕ್ಕೆ ಹೋಗೋದಿಲ್ಲಲ್ಲ, ಎಷ್ಟು ವ್ಯೂಸ್ ಎಲ್ಲ ಬರ್ತದೆ ಅಂತ. ಅಂದರೆ ಅದು ಅಕ್ಟೋಬರ್ ಇತ್ತು. ಈಗ ಅಕ್ಟೋಬರಲ್ಲಿ ಮಾಡಿದ ವೀಡಿಯೋ ಜೂನ್ ತನಕ ನನಗೆ 7K ಮಾತ್ರ ಇತ್ತು, ಅದು 7K views ಮಾತ್ರ ಇತ್ತು. ಮತ್ತು ನಾನು ಜೂನಲ್ಲಿ ಕೆನಡಾಗೆ ಹೋದೆ. ಕೆನಡಾ ಬಂದೊಂದು 10 ದಿನದ ನಂತರ ನನಗೆ ಕಮೆಂಟ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದುವರೆಗೆ ನನಗೆ ಗೊತ್ತಿಲ್ಲ ಅದು ವೈರಲ್ ಆಗಿದೆ ಅಂತ. ಇದು ಬೇರೆಯವ್ರದ್ದೆಲ್ಲ ಕಮೆಂಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡುವಾಗ ಓಡ್ತಾ ಉಂಟು. ಓಡೋದಂದರೆ ಓಡ್ತಾನೆ ಇತ್ತು. ಎಷ್ಟು ಫಾಸ್ಟ್ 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 ಓಡಿತಂದರೆ 7K ಇದ್ದದ್ದು 100K ಹೇಗೆ ರೀಚ್ ಆಗಿದೆ ಗೊತ್ತುಂಟ? ಒಂದೇ ವಾರದೊಳಗೆ 100K ಆಗಿದೆ. ಅಷ್ಟು ಫಾಸ್ಟ್ ಓಡಿದೆ. 100K ಆದಮೇಲೂ ಕೂಡ ಓಡ್ತಾ ಇತ್ತು. ಈಗ ಓಡೋದಂದರೆ ಇದು <laughs> ಹೀಗೆ ಓಡೋದು, ಓಡೋದಂದರೆ ಓಡೋದಲ್ಲ, ವ್ಯೂಸ್ ಬರೋದು. ಅಷ್ಟು ಫಾಸ್ಟ್ ವ್ಯೂಸ್ ಬರ್ತಿತ್ತು. ಓಡೋದಂದರೆ ಇವಳು ನೀವು ಎನಿಸ್ಬೋದು ಎಲ್ಲಿಗೆ ಓಡ್ತದೆಪ್ಪ ಅಂತ. ಅಂದರೆ ಅಷ್ಟು ಫಾಸ್ಟ್ ಇನ್ಕ್ರೀಸ್ ಆಗ್ತಿತ್ತು ನನ್ನ ವ್ಯೂಸ್. 100K ಆದಮೇಲೆ ಹೋಗ್ತಿತ್ತು. ಈಗ ಸ್ವಲ್ಪ ಸ್ಲೋ ಆಗಿದೆ. ಸ್ಲೋ ಆಗಿ 132ವರೆಗೆ ಬಂದಿದೆ ಈಗ. ಇನ್ನು ಗೊತ್ತಿಲ್ಲ ಎಷ್ಟು ಓಡ್ತದೆ ನೋಡು, ಇನ್ನು ಓಡಿಸ್ಲಿಕ್ಕೆ ಆಗ್ತದಿಲ್ಲ ಗೊತ್ತಿಲ್ಲ. ಆದರೂ ನನಗೆ ಒಂದು ಸಮಾಧಾನ, 100K ಆಯ್ತಲ್ವ. ಅಂದರೆ ನಾನು ಎಣಿಸಲೇ ಇಲ್ಲ ನನ್ನ ಚಾನಲ್ ಮೊನಟೈಸ್ ಆಗ್ತದೆ, ಈ ಜನ್ಮದಲ್ಲಿ ಮೊನಟೈಸ್ ಆಗ್ತದೆ ಅಂತ ಕೂಡ ಅದು ಕೂಡ ಎಣಿಸಲಿಲ್ಲ. ಲೈವ್ ಮಾಡಿ ಅದು ಕೂಡ ಕಂಪ್ಲೀಟ್ ಆಯಿತು 4K. ಮತ್ತು ಡಾಲರ್ ಕೂಡ ಕಂಪ್ಲೀಟ್ ಆಗ್ತದೆ ಅಂತ ಎಣಿಸಲೇ ಇಲ್ಲ. ಇದು ಅಚಾನಕ್ ಹೇಗಾಯ್ತಾ ಗೊತ್ತಿಲ್ಲ. ನನ್ನ ಮಗನನ್ನು ನೋಡಿ ಬಂದದ್ದೇ ನನಗೆ ಲಕ್ಕಿ ಅಂತ ಕಾಣ್ತದೆ. ಅವನನ್ನು ನೋಡಿ ಬಂದ ಒಂದು ಸ್ವಲ್ಪ ದಿನದಲ್ಲೇ ವ್ಯೂಸ್ ಬರೋದಂದರೆ ತುಂಬ ನನಗೆ ವಿಚಿತ್ರ ಕಾಣಿತ್ತು ಸ್ವಲ್ಪ. ನಂದು ಡಾಲರು 20+ ಅಷ್ಟೇ ಇತ್ತು, ಜಾಸ್ತಿ ಇರಲಿಲ್ಲ. ಆ ವಿಡಿಯೋದಿಂದಾಗಿ ಈಗ ಕಂಪ್ಲೀಟ್ ಆಗಿದೆ ಅಷ್ಟೇ. ಇನ್ನು ಗೊತ್ತಿಲ್ಲ ಯಾವಾಗ ಡಾಲರು ಯಾವಾಗ ಹಣ ಹಾಕ್ತಾರೆ ಅಂತ ಗೊತ್ತಿಲ್ಲ. ಅದು ನನಗೆ ಖುಷಿ ಅಂದರೆ ನಾನು ಚಾನಲ್ ಹೀಗೇನೆ ಮಾಡಿದ್ದು, ಒಂದು ಟೈಮ್ ಪಾಸ್ಗಾಗಿ ಮಾಡಿದ್ದು. ನಾನು ಹಣಕ್ಕಾಗಿ ಯಾವತ್ತೂ ನಾನು ವೆಯ್ಟ್ ಮಾಡಲಿಲ್ಲ, ಹಣ ಬರಬೇಕು. ಹಾಗೆ ನಾನು ಹಣಕ್ಕಾಗಿ ಮಾಡೋದಾದರೆ ಏನಾದರೂ ನಾನು ಟ್ರೈ ಮಾಡ್ತಿದ್ದೆ, ಬೇರೆ ಬೇರೆ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ತಿದ್ದೆ. ಆದರೆ ನನಗೆ ನಾನು ಯಾವಾಗ ಫ್ರೀ ಇರ್ತೇನೆ ಆವಾಗ ಮಾತ್ರ ಒಂದು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಿದ್ದೆ. ಮತ್ತು ಚಾನಲ್ನವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ನನ್ನ ವೀಡಿಯೋಸ್ ಎಲ್ಲ ತುಂಬ ನೋಡಿದ್ದಾರೆ ಅವರು. ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಶಿಲ್ಪ ಆಗಲಿ, ಮತ್ತು ಕೆಲವು ಜನ ಇದ್ದಾರೆ, ಯಾರ್ದಂತ ಹೆಸರು ಹೇಳೋದು, ತುಂಬ ಜನ ಇದ್ದಾರೆ. ಶಿಲ್ಪ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾಳೆ ನನಗೆ. ಮತ್ತು ಶಿಲ್ಪನ ತಮ್ಮ ಸಿದ್ದು ಕೂಡ, ಅವನು ಕೂಡ ಚಾನಲ್ ಇರಲಿಲ್ಲ ಆವಾಗ, ಅವನು ಕೂಡ ಬಂದು ತುಂಬ ಸಪೋರ್ಟ್ ಮಾಡಿದ್ದಾನೆ. ಅವಳು ಬ್ಯುಸಿ ಇದ್ದರು, ನಾನು ಬ್ಯುಸಿ ಇದ್ದೇನೆ, ನೀನು ಹೋಗಂತ ಇದ್ದಾಳಂತೆ ಸಿದ್ದುನ. ನನಗೆ ಮಾತ್ರ ಅಲ್ಲ, ತುಂಬ ಜನರಿಗೆ ಹಾಗೆ ಬಂದು ಸಪೋರ್ಟ್ ಮಾಡಿದ್ದಾನೆ. ಮತ್ತು ಶಿಲ್ಪ ಅವಳ ಫೋನಲ್ಲೆಲ್ಲ, ಬೇರೆಯವರ ಅವರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅವರ ಎಲ್ಲರ ಫೋನಲ್ಲಿ ಕೂಡ ನನ್ನ ವೀಡಿಯೋಸ್ ನೋಡ್ತಾಳೆ. ಅಂದರೆ ಅವರಿಗೂ ಹೇಳ್ತಾಳೆ ವೀಡಿಯೋಸ್ ಎಲ್ಲ ನೋಡಿ ಅಂತ, ಅವರಿಗೆ ಖುಷಿ ಆಗ್ತದೆ ಅಂತ ನನ್ನ ವೀಡಿಯೋಸ್ ಎಲ್ಲ. ಹಾಗಾಗಿ ಅವರ ಮನೆಯಲ್ಲಿ ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಾರೆ ನೋಡ್ತಾರೆ ಅಂತ ಹೇಳ್ತಾಳೆ. ತುಂಬ thank you Shilpa ಮತ್ತು ಸಿದ್ದು, ನಿಮಗೂ ಕೂಡ. ಮತ್ತು ತುಂಬ ಜನ ಇದ್ದಾರೆ, ಹಾಗೆ ತುಂಬ ಜನ ಹೆಸರು ಹೇಳಿದರೆ ಕೆಲವರಿಗೆಲ್ಲ ಬೇಜಾರಾಗ್ತದೆ, ತುಂಬ ಜನ ಇದ್ದಾರೆ. ಮತ್ತು ದುಬೈಯಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡಿದ್ದೀರಿ ಅವರಿಗೆ ಎಲ್ರಿಗೂ thanks. Lachchu, Latheesh ಮತ್ತು ಉಮೇಶ್, ನಿಮಗೆ ತುಂಬ thanks, ತುಂಬ thanks. ಇದುವರೆಗೆ ನಾನು ಅವರಿಗೆ ಒಂದು thanks ಕೂಡ ಹೇಳಿಲ್ಲ. ಲತೀಶ್ ಮತ್ತು ಉಮೇಶಿಗೆ thanks ಹೇಳಿಲ್ಲ, ಲಚ್ಚು ಕೂಡ thanks ಹೇಳಿಲ್ಲ. ನಿಮಗೆ ಅದೊಂದು ಟೈಮ್ಗೆ ಕಾಯ್ತಾ ಇದ್ದೆ ನಾನು, ಈಗ ಟೈಮ್ ಬಂತು. ಮೊನಟೈಸ್ ಆದ ಕೂಡಲೇ ನಾ ಹೇಳಬೇಕಿತ್ತು ಎಲ್ರಿಗೂ thanks. ಅದೇ ನನ್ನ ತಲೆಯಲ್ಲಿತ್ತು, ನಾನೊಂದು ಯಾರಿಗೂ thanks ಹೇಳಲಿಲ್ಲ ಅಂತ ಅದೇ ತಲೆಯಲ್ಲಿತ್ತು. ಈಗ ಟೈಮ್ ಬಂದಿದೆ, <laughs> ಡಾಲರ್ ಕಂಪ್ಲೀಟ್ ಆಗಿ ಈಗ ಟೈಮ್ ಬಂದಿದೆ, ಈಗ ಕರೆಕ್ಟ್ ಟೈಮ್ ಅಂತ ಇವತ್ತು ಹೇಳ್ತಿದ್ದೇನೆ. ಎಲ್ರಿಗೂ ತುಂಬ thank you. ಮತ್ತು ಕವಿತಾ ತುಂಬಾ ಹೆಲ್ಪ್ ಮಾಡಿದ್ದಾರೆ ನನಗೆ. Thank you Kavi, thank you so much. Ramya ಕೂಡ ತುಂಬ ಸಲ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ದೀರಿ. ರಮ್ಯಾ, ನಿಮ್ಮ ಹಸ್ಬೆಂಡ್ ಕೂಡ ಮಂಜು ಅವರು, ತುಂಬ thanks ನಿಮಗೆಲ್ರಿಗೂ. ಮತ್ತು ಅಮ್ಮಗೆ ಚಾನಲ್ ಇರಲಿಲ್ಲ, ಅಮ್ಮು ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ಲು. Thank you ಅಮ್ಮು, ನಿಮ್ಗೆ ಕೂಡ. ನನ್ನಿಂದ ಏನಾದರೂ ತಪ್ಪಿದರೆ ಸಾರಿ ಕೇಳ್ತೀನಿ ಎಲ್ರಿಗೂ. ಮತ್ತು ಲೈವಲ್ಲಿ ಕೆಲವು ಸಲ ಸಣ್ಣ ಪುಟ್ಟ ಜಗಳನೂ ಆಗ್ತದೆ. <laughs> ಮತ್ತು ಲೈವಲ್ಲಿ ಎಷ್ಟು ಜನ ನನಗೆ ಪರಿಚಯ ಆಗಿದ್ದಾರೆ ಅಂದರೆ ನನ್ನ ಎಲ್ಲ ಟೆನ್ಷನ್ ಎಲ್ಲ ದೂರ ಹೋಗ್ತದೆ. ಲೈವ್ಗೆ ಜಾಯಿನ್ ಆದರೆ ಉಂಟಲ್ಲ, ಎಲ್ಲ ಟೆನ್ಷನ್ನು ನಾವು ಮರಿತೀವಿ, ಅಷ್ಟು ಖುಷಿ ಆಗ್ತದೆ ಲೈವ್ಗೆ ಜಾಯಿನ್ ಆದರೆ. ಎಲ್ಲ ತಮಾಷೆ ಮಾಡಿಕೊಂಡು, ಜಾತಿ ಆ ಜಾತಿ ಈ ಜಾತಿ ಅಂತ ಏನೂ ಇಲ್ಲ, ಎಲ್ಲ ಜಾತಿಯವರು ಬಂದು ತಮಾಷೆ ಮಾಡಿಕೊಂಡು ನಾವು ಒಂದು ಲೈವ್ಗೆ ಹೋದರೆ ಕೆಲವು ಸಲ ತುಳಿನವರೇ ಆಗ್ತೇವೆ ಎಲ್ಲರೂ. ಮುಂಚೆ ಯಾರೂ ಇರಲಿಲ್ಲ ತುಳುವಿನವರು, ಈಗ ಒಂದು ಲೈವಲ್ಲಿ ತುಳುವಿನವರೇ ಜಾಸ್ತಿಯಾಗಿ ಹರಟೆ ಹೊಡೆಯೋದು ತುಂಬ ಖುಷಿ ಆಗ್ತದೆ. ಮತ್ತು ನನ್ನ ಮನೆಯವರಿಗೆ, ಮನೆಯವರಂದರೆ ಇಲ್ಲಿ ಅಲ್ಲ, ನನ್ನ ಗಂಡ ಮಕ್ಕಳೆಲ್ಲ, ಅವ್ರಿಗೆ ಕೂಡ thanks ಹೇಳಬೇಕು. ಆದರೆ ಗಂಡ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಎಲ್ಲಿಗಾದರೂ ಹೋಗುವ, ವೀಡಿಯೋ ಮಾಡುವಂತ ಹೇಳಿದರೆ ಅವರು ಕೂಡ ಕರ್ಕೊಂಡು ಹೋಗ್ತಿದ್ದರು. ಮತ್ತು ಮಕ್ಕಳು ನನ್ನ ಇದು ವೀಡಿಯೋ ನೋಡೋದಿಲ್ಲ, ದೊಡ್ಡವನಂತೂ ವೀಡಿಯೋನೇ ನೋಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡು ಕೂಡ ಮಾಡಲಿಲ್ಲ. ಸಬ್ಸ್ಕ್ರೈಬ್ ಮಾಡಿದರೆ ಅಂತೆ ಅವರಿಗೆ ಕನ್ನಡದ್ದು ತುಳುದೆಲ್ಲ ಬರ್ತದೆ ಅಂತೆ, ಅವನಿಗೆ ಅದೆಲ್ಲ ಇಷ್ಟ ಇಲ್ಲ, ಅರ್ಥ ಕೂಡ ಆಗೋದಿಲ್ಲ ಅವನಿಗೆ ಕನ್ನಡ ಎಲ್ಲ. ಅದಕ್ಕಾಗಿ ಅವನು ಸಬ್ಸ್ಕ್ರೈಬ್ ಮಾಡಲಿಲ್ಲ. ಅದೆಲ್ಲ ಕುಕ್ಕಿಂಗಿದ್ದು ಅದು ಇದೆಲ್ಲ ಅವನಿಗೆ ಇಷ್ಟ ಆಗಲ್ಲ. ಅವರದ್ದೆಲ್ಲ ಇಂಗ್ಲೀಷೆಲ್ಲ ನೋಡೋದಲ್ಲ ಅವರು, ಅವರದ್ದೆಲ್ಲ ಗೇಮ್ಸ್ ಇದ್ದು ಅದೆಲ್ಲ ಬೇರೆಯೇ ಇರ್ತದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಕೂಡ ಮಾಡಲಿಲ್ಲ, ಅವನಿಗೆ ಇಂಟ್ರೆಸ್ಟ್ ಇಲ್ಲ. ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ನನಗೆ, ಹೇಳಿದ್ದಾನೆ. ಆದರೆ ಹೆಲ್ಪ್ ಮಾಡ್ತಾರೆ, ಮಾಡೋದಂತಿಲ್ಲ. ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕೇಳ್ತೇನೆ ನಾನು, ಹೇಳ್ತಾರೆ. ಮತ್ತೊಬ್ಬ ಸಬ್ಸ್ಕ್ರೈಬ್ ಮಾಡಿದ್ದಾನೆ, ಅವನು ಮಾತ್ರ ವೀಡಿಯೋ ನೋಡೋದಿಲ್ಲ, ಅವನಿಗೆ ಟೈಮ್ ಇಲ್ಲ ಹೇಳ್ತಾನೆ. ಹಾಗೇನಿಲ್ಲ, ಅವನು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾನೆ ನನಗೆ. ಚಾನಲೆಲ್ಲ ಅವನೇ ಮಾಡಿಕೊಟ್ಟದ್ದು ನನಗೆ ಫಸ್ಟಿಗೆ.
ಆದರೆ ಅವನಿಗೆ ಟೈಮ್ ಇಲ್ಲ ಹೇಳ್ತಾನೆ. ಆದರೆ ಮತ್ತೆ ಟೈಟಲಲ್ಲಿ ಕನ್ನಡದಲ್ಲಿ ಹಾಕಿದರೆ ಇಂಗ್ಲೀಷಲ್ಲಿ ಕೂಡ ಹಾಕು ಮಮ್ಮಿ, ಎಲ್ರಿಗೂ ಗೊತ್ತಾಗ್ತದಲ್ವ, ಇಂಗ್ಲೀಷಲ್ಲಿ ಕೂಡ ಹಾಕು ಅಂತ ಹೇಳ್ತಾನೆ. ಯಾರಾದರೂ ಸರ್ಚ್ ಮಾಡಿದರೆ ನಿಮ್ಮ ಚಾನಲ್ ಸಿಗ್ತದೆ ಅಂತ ಹೇಳ್ತಾನೆ. ಅವನು ಕೂಡ ಸಪೋರ್ಟ್ ಮಾಡಿದ್ದಾನೆ ನನಗೆ. ಮತ್ತು ಊರಲ್ಲಿ ನನ್ನ ಮನೆಯಲ್ಲಿ ಮತ್ತು ಹಸ್ಬೆಂಡ್ ಮನೆಯವರು ಎಲ್ರಿಗೂ ತುಂಬ thanks. ಯಾರೆಲ್ಲ ವೀಡಿಯೋ ನೋಡಿದ್ದೀರಿ ನಿಮಗೆ ಎಲ್ರಿಗೂ ತುಂಬ thanks. ನಿಮ್ಮನ್ನು ಬಿಟ್ಟು ಬಿಡಲಿಕ್ಕೆ ಆಗೋದಿಲ್ಲಲ್ಲ. <laughs> ವಿಡಿಯೋ ನೋಡ್ತಾರೆ ಅವರು, ಆದರೆ ಕಮೆಂಟ್ಸ್ ಮಾಡಲ್ಲ. ವಿಡಿಯೋ ನೋಡ್ತಾರೆ ಅಂತ ಅಂದ್ಕೊಳ್ತೀನಿ, ಆದರೆ ಅವರು ಕಮೆಂಟ್ಸ್ ಮಾಡಲ್ಲ. ಕೆಲವರೆಲ್ಲ ಮಧ್ಯ ಮಧ್ಯದಲ್ಲಿ ಮಾಡ್ತಿದ್ರು ಅಷ್ಟೇ. ನನ್ನ ಹಸ್ಬೆಂಡ್ ಸೈಡ್ನವರು ಕೆಲವರೆಲ್ಲ ಮಧ್ಯ ಮಧ್ಯದಲ್ಲಿ ಯಾವತ್ತಾದರೂ ಅಪರೂಪಕ್ಕೆ ಮಾಡ್ತಿದ್ರು ಅಷ್ಟೇ. ಮತ್ತು ಅವರು ವಿಡಿಯೋ ನೋಡ್ತಾ ಇರೋ ಇಲ್ವೋ ನಂಗೆ ಗೊತ್ತಿಲ್ಲ. ನನ್ನ ಮನೆಯಲ್ಲಿ ನೋಡ್ತಾರೆ ಅಂತ ಕಾಣ್ತದೆ, ನನ್ನ ಮನೆಯವರು ನೋಡ್ತಾರೆ. ನಿಮಗೆ ಎಲ್ರಿಗೂ ತುಂಬ thanks. ನಿಮ್ಮನ್ನು ಬಿಡಲಿಕ್ಕೆ ಆಗೋದಿಲ್ಲಲ್ಲ, ನಿಮಗೂ ಕೂಡ thank you. ಮತ್ತೇನು, ಮತ್ತು ಏನೆಲ್ಲ ಹೇಳಿದೆ ಅಂತ ನನಗೆ ಗೊತ್ತಿಲ್ಲ, ಏನೆಲ್ಲ ಮಾತಾಡಿದೆ ಅಂತ. ಏನಾದರೂ ತಪ್ಪಿದರೆ ಕ್ಷಮಿಸಿ, ನನ್ನ ಹೆಸರು ಹೇಳಿಲ್ಲ ಅಂತ ಹೇಳಬೇಡಿ. ಅಂದರೆ ತುಂಬ ಟೈಮ್ ಆಯ್ತಲ್ಲ ಲೈವ್ ಸ್ಟಾರ್ಟ್ ಮಾಡಿ. ಕೆಲವ್ರದ್ದು ಮಾತ್ರ ನೆನಪಿರ್ತದೆ. ಇನ್ನು ನೆನಪು ಬರಬೇಕಂದ್ರೆ ನಾನು ಲೈವ್ ವಿಡಿಯೋ ನೋಡಬೇಕಾಗ್ತದೆ, ಆವಾಗ ನೆನಪು ಬರ್ತದೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅಂತ. ಆದರೆ ಹೀಗೇ ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡ್ತೀರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ನನಗೆ ಹಣ ಬಂದರೆ, ಈಗ ಕಂಪ್ಲೀಟ್ ಆದದ್ದು ಮಾತ್ರ $100, ಅಂದರೆ ಒಂದೆರಡು ವಾರ ಆಯಿತು. ಈ ತಿಂಗಳದ್ದು ನೆಕ್ಸ್ಟ್ ಮಂತ್ ಬರ್ತದೆ ಅಂತ ಹೇಳ್ತಾರೆ. ಅದು ಬಂದರೂ ಬರದಿದ್ದರೂ ನನಗೇನು ತಲೆಬಿಸಿ ಇಲ್ಲ, ಯಾಕಂದರೆ ನಂದು ಅಂತೂ ಅವರ ರೂಲ್ಸ್ ಅಂತೂ ಕಂಪ್ಲೀಟ್ ಆಗಿದೆ. $100 ಕಂಪ್ಲೀಟ್ ಮಾಡಬೇಕಂತ ಇತ್ತು, ಅದು ಕಂಪ್ಲೀಟ್ ಆಗಿದೆ. ಅದನ್ನು ಇನ್ನು ಯಾವಾಗ ಹಣ ಬರ್ತದೆ ಆವಾಗ ನಾನು ವೀಡಿಯೋ ಮಾಡ್ತೀನಿ, ನಿಮಗೆ ತಿಳಿಸ್ತೀನಿ ಎಷ್ಟು ಬಂತು ಅಂತ ಹೇಳ್ತೀನಿ. ಅದುವರೆಗೆ ವೆಯ್ಟ್ ಮಾಡ್ತಾ ಇರಿ ಎಷ್ಟು ಹಣ ಬರ್ತದೆ ಅಂತ. ಓಕೆ, ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಎಲ್ರಿಗೂ, ಬಾಯ್ ಬಾಯ್ ಎಲ್ರಿಗೂ. Thank you so much once again, love you all, bye. ಹೀಗೆ ಸಪೋರ್ಟ್ ಮಾಡ್ತೀರಿ. ಇಷ್ಟವಾದರೆ ಒಂದು ಥಮ್ಸಪ್ ಒತ್ತೋದು ಮರಿಬೇಡಿ. Thank you.